ಹೀರೋ ಹೊಂಡಾ ಸ್ಪ್ಲೆಂಡರ್ ಅಲ್ಲಿ ಮೂರು ಜನ ಹಾಕೊಂಡು ಹೋಗ್ತಾ ಇದ್ದಾನೆ. ಪ್ರಳಯಾಂತಕ ಅವನು. ಅದಕ್ಕೆ ಹೇಳೋದು, ಗಾಡಿ ಯಾವ್ದಿದೆ ಅನ್ನೋದೆಲ್ಲ ಇಂಪಾರ್ಟೆಂಟು. ಹಣೆ ಬರ ಹಣೆ ಬರ ಚೆನ್ನಾಗಿರ್ಬೇಕು.
ಕಣ್ಣು ಜೀವ ಕಣ್ಣು ದೈವ.
ನಮಸ್ಕಾರ ಎಲ್ರಿಗೂ, ನಾನು Sachin Shankarghatta. ತಂಬ್ಲೈನ್ ನೋಡಿ ನಿಮ್ಗೆಲ್ಲರಿಗೂ ಗೊತ್ತಾಗಿರುತ್ತೆ ನಾನು ಇವತ್ತೇನು ತೋರ್ಸಕ್ಕೆ ಹೋಗ್ತಾ ಇದ್ದೀನಿ ಅಂತ. ಮುಂದೆ ಇರೋದು ಎಮ್ ಟಿ ಒನ್ ಫೈವ್ ಯಮಾದವ್ರದ್ದು. ನೋಡಿ, ಗಾಡಿನೇ ಸಖತ್ತಾಗಿ ಬಿಟ್ಟಿದ್ದಾರೆ. ಓವರಾಲ್ ಎಲ್ಲೂ ಇದ್ರದ್ದು ಒಂಚೂರು ಕೊರತೆ ಮಾಡಿಲ್ಲ ಈ ಬೈಕಿಗೆ, ಅಷ್ಟು ಸಖತ್ತಾಗಿ ಬಿಟ್ಟಿದ್ದಾರೆ. ಈ bike one fifty five C C single cylinder liquid cool engine. ಈ ಬೈಕಲ್ಲಿ single channel A B S ಕೊಟ್ಟಿದ್ದಾರೆ, ಡಬಲ್ ಡಿಸ್ಕ್ ಕೊಟ್ಟಿದ್ದಾರೆ, ಫ್ರಂಟು ಎ ಬಿ ಎಸ್ ಕೊಟ್ಟಿದ್ದಾರೆ, ಬ್ಯಾಕ್ ಎ ಬಿ ಎಸ್ ಕೊಟ್ಟಿಲ್ಲ.
ಎಮ್ ಟಿ ಒನ್ ಫೈವಲ್ಲಿ ಟೆನ್ ಲೀಟರ್ ಫ್ಯೂಯಲ್ ಟ್ಯಾಂಕ್ ಕೊಟ್ಟಿದ್ದಾರೆ.
ಫಿಫ್ಟಿ ಸಿಕ್ಸ್ ಮೈಲೇಜ್ ಕೊಡುತ್ತೆ. So one into fifty six into ten ಮಾಡಿದ್ರೆ ಫೈವ್ ಸಿಕ್ಸ್ಟಿ. ಸೊ ನೀವು ಫುಲ್ ಟ್ಯಾಂಕ್ ಮಾಡಿಸ್ಕೊಂಡ್ರೆ ಫೈವ್ ಸಿಕ್ಸ್ಟಿ ಕಿಲೋಮೀಟರ್ ಹೋಗಿ ಬರ್ಬೋದು ಆರಾಮಾಗಿ ಬೈಕಲ್ಲಿ. ಇದರಲ್ಲಿ ಸ್ಪೀಡೋಮೀಟರ್ ಫುಲ್ ಡಿಜಿಟಲ್ ಬಿಟ್ಟಿದ್ದಾರೆ, ಬ್ಲೂಟೂತ್ ಕನೆಕ್ಟಿವಿಟಿ ಇದೆ ಇದರಲ್ಲಿ. ಬೈಕ್ನ ಹುಡುಗರು ತೊಗೊಳೋದೇ ಈ ಫ್ರಂಟ್ ಲುಕ್ಕಿಗೆ. ಎಂಥ ಕ್ರೇಜಿ ಬಿಟ್ಟಿಯನ್ ಮಾರ್ಯ. ಫ್ರಂಟ್ ಎಷ್ಟು ಚೆನ್ನಾಗಿ ಬಿಟ್ಟಿಯಾನೋ ಬ್ಯಾಕು ಅಷ್ಟೇ ಚೆನ್ನಾಗಿ ಬಿಟ್ಟಿಯಾನ ಈ ಬೈಕಲ್ಲಿ. ಬೈಕಿಗೆ ಇವರು ಗೋಲ್ಡ್ ಕಲರ್ ಫ್ರಂಟಿಗೆ ಹಾಕ್ಸಿರೋದ್ರಿಂದ ಇನ್ನೂ ಸಖತ್ತಾಗಿ ಕಾಣ್ತಿದೆ ಗಾಡಿ ನೋಡೋಕ್ಕೆ. ಎಮ್ ಟಿ ಒನ್ ಫೈವಲ್ಲಿ ಏಯ್ಟೀನ್ ಬಿ ಎಚ್ ಪಿ ಕೊಟ್ಟಿದ್ದಾರೆ, ಫೋರ್ಟೀನ್ ಎನ್ ಎಮ್ ಟಾರ್ಕ್ ಕೊಟ್ಟಿದ್ದಾರೆ. ಇದರಲ್ಲಿ ಏನಪ್ಪ ಮಿಸ್ಟೇಕ್ ಮಾಡಿದ್ದಾರೆ ಅಂದರೆ, ಇವರು ಆರ್ ಎನ್ ಜಾಗಕ್ಕೆ ಇಂಡಿಕೇಟರ್ ಕೊಟ್ಟಿದ್ದಾರೆ, ಇಂಡಿಕೇಟರ್ ಜಾಗಕ್ಕೆ ಆರ್ ಎನ್ ಕೊಟ್ಟಿದ್ದಾರೆ. ಸೊ ಕನ್ಫ್ಯೂಷನ್ ಆಗುತ್ತೆ ಆರ್ ಎನ್ ಮಾಡಬೇಕಾದ್ರೆ. ಈಗ ನೋಡಿದ್ರೆ ಎಲೆಕ್ಷನ್ ಟೈಮು, ಹಿಂಗೆ ಬೈಕಲ್ಲಿ ಹೋಗ್ತಾ ಒಂದು ಎರಡು ಬ್ಯಾಗ್ ದುಡ್ಡು ಸಿಕ್ಬಿಟ್ರೆ ಜೀವನ ಸೆಟ್ಲ್ ಆಗುತ್ತೆ ಅಂತ ನನಗೆ ಆಸೆ. ದೇವರು ಕರುಣೆ ಮಾಡಿಬಿಟ್ಟು ಒಂದೆರಡು ಬ್ಯಾಗ್ನ ಇಲ್ಲೇ ಎಲ್ಲಾರ ಯಾರು ಎಸೆದ್ರೆ ತಗೊಂಡು ನಾನು ನೆಮ್ಮದಿಯಾಗಿ ಇದ್ಬಿಡ್ತೀನಿ ಜೀವನದಲ್ಲಿ.
ಬರೀ ಇಂಥದೆಯಾ?
ಈ ಬೈಕಲ್ಲಿ ಸಿಕ್ಸ್ ಸ್ಪೀಡ್ ಗೇರ್ ಬಾಕ್ಸ್ ಇದೆ. ಈ ಬೈಕಲ್ಲಿ ಏನು ಕಂಪ್ಲೇಂಟ್ಸ್ ಏನಿಲ್ಲ ಆ್ಯಕ್ಚುಲಿ, ಯಾಕಂದರೆ ಇದು ಯಮಹ ಇಂಜಿನ್, ನಿಮಗೆ ಗೊತ್ತು ಯಮಹದವ್ರು ಹೆಂಗೆ ಬಿಡ್ತಾರೆ ಗಾಡಿನ ಅಂತ. ಸೈಕ್ ಈ ಥರ ಬಿಡ್ತಾರೆ ಗಾಡಿನ. ಇದ್ರ ಪರ್ಫಾರ್ಮೆನ್ಸು ಅಷ್ಟೇ ಸಖತ್ತಾಗಿದೆ. ಈ ಗಾಡಿನ ಆ್ಯಕ್ಚುಲಿ ಸಿಟಿ ಒಳಗೆ ಓಡ್ಸಕ್ಕೆ ಮಾತ್ರ ನೆಕ್ಸ್ಟ್ ಲೆವೆಲ್. ಆ್ಯಂಡ್ ಯಮಹದವರು ತಲೆಯಲ್ಲಿ ಏನು ಇಟ್ಕೊಂಡು ಬಿಟ್ಟಿದ್ದಾರೆ ಅಂದರೆ, ಈ ಬೈಕ್ನ ಕಪಲ್ಸ್ಗೆ ಅಂತ ಹೇಳಿ ಏನಾರ ಬಿಟ್ಬಿಟ್ಟಿದ್ದಾರೆ ಅನ್ಸ್ತದೆ ನನಗೆ ಯಾಕೋ.
ನಿಮಗೆ ಅರ್ಥ ಆಯಿತು ಅನಿಸುತ್ತೆ.
ಜಾಗನೇ ಇಲ್ಲ ಗುರು ಈ ಬೈಕಲ್ಲಿ ಇಬ್ರು ಕೂರಕ್ಕೆ. ಕಪಲ್ಸ್ ಅಷ್ಟೇ ನೆಮ್ಮದಿಯಾಗಿ ಹೋಗಕ್ಕಾಗದು ಈ ಬೈಕಲ್ಲಿ. ಇಲ್ಲಿ ಯಾರೋ ವಾದ ವಿವಾದಕ್ಕೆ ಬೀಳ್ತಿದ್ದಾರೆ.
ನಿಮ್ಗೆ ಯಾಕೆ ಬೇಕದು? ತಿಕಾ ಮುಚ್ಕೊಂಡು ಹೋಗಲ್ಲ, ಒಳ್ಳೆ ಕತೆ.
ಜನಗಳಿಗೆ ಸೈಡ್ ಬಿಡ್ಬೇಕು ಅನ್ನೋದು ಗೊತ್ತಿಲ್ಲ ಇಂಡಿಯನ್ಸಿಗೆ. ಕಾಸ್ ಇಂಡಿಯನ್ಸಿಗೆ ಗೊತ್ತು ರೈಡರ್ಸ್ ಇದಾರೆ ಇಂಡಿಯಾದಲ್ಲಿ, ಭಯಂಕರ riders, next level riding skills ಇದೆ ಅಂತ ಇವರಿಗೆ. ಆ ಸ್ವರ್ಗ, ಕೇಸರಿ ನೋಡೋದೇ ಒಂದು ಸ್ವರ್ಗ. ಈ ಗಾಡಿ ಓನರ್ ಹೆಸರು ಬಂದ್ಬಿಟ್ಟು ಪ್ರವೀಣ್ ಅಂತ ಹೇಳಿ. ಉರಿ ಬಿಸಿಲು,
ಸೂರ್ಯ, ಒಳ್ಳೇದಾಗ್ತದ ನಿನಗೆ.
ಎಷ್ಟೊಂದು ಅರವತ್ತು ಡಿಗ್ರಿ ಸೆಲ್ಸಿಯಸ್ಗೆ ಹೋಗಿದ್ದೇನಪ್ಪ ಅನ್ಸ್ತಾ ಇದೆ ನನಗೆ.
ಜೋಕು.
ಕೋಳಿ ಮಕ್ಕಳು ಹಂಸ ಹಾಕೊಂಡು ಸಾಯ್ತಾರ ಮಾರ್ಯ. ಈ ಗಾಡಿ ರೋಡ್ ಪ್ರೆಸೆನ್ಸ್ ಸಖತ್ತಾಗಿದೆ, ಸಖತ್ತಾಗಿ ಕಾಣುತ್ತೆ ರೋಡ್ ಮೇಲೆ ಹೋಗ್ಬೇಕಾದ್ರೆ. ಆ ಫ್ರಂಟ್ ಪ್ರೊಜೆಕ್ಟರ್ ಕೊಟ್ಟಿರೋದ್ರಿಂದ ಇನ್ನೂ ಸಖತ್ತಾಗಿ ಕಾಣುತ್ತೆ. ಒನ್ ಫಿಫ್ಟಿ ಫೈವ್ ಸೆಗ್ಮೆಂಟ್ ಅಲ್ಲಿ ಈ ಗಾಡಿ ಬೆಸ್ಟ್ ಅಂತ ಹೇಳಕ್ ಇಷ್ಟಪಡ್ತೀನಿ. ಯಾಕೆಂದ್ರೆ ಲುಕ್ ವೈಸ್ ಆಗಲಿ, ಪರ್ಫಾರ್ಮೆನ್ಸ್ ಆಗಲಿ, ಎಲ್ಲಾ ಥರದಲ್ಲೂ ಚೆನ್ನಾಗಿದೆ. And mileage, moreover mileage important ಬಾಯ್ಸ್ಗೆ. ಇಷ್ಟೊಂದು ಸಖತ್ತಾಗಿ ಗಾಡಿ ನೋಡಕ್ ಬಿಟ್ಟು ಮೈಲೇಜ್ ಕೊಟ್ಟಿದ್ದಾರೆ ಅಂದ್ರೆ ಖುಷಿಯಾಗೋ ವಿಷಯನೇ ಇದು. ಗಾಡಿ ಮಾತ್ರ ಸಿಟಿಲಿ ಹೊಡಿಯಕ್ಕೆ ಕ್ರೇಜಿ ಕ್ರೇಜಿ ಕ್ರೇಜಿ. ಭದ್ರಾವತಿ ಕಡೆ ಏನಾರ ಬಂದ್ರೆ ಸಂಚಾಲ್ ಸ್ಕೂಲ್ ಮುಂದೆ ಒಂದು ಕಬ್ನಲ್ ಅಂಗಡಿ ಇದೆ, ಬಂದು ಎಲ್ಲರೂ ಕಬ್ನಲ್ ಕುಡೀರಿ.
ದುಡ್ಡು ಯಾರು ನಿಮ್ಮ ಅಪ್ಪ ಕೊಡ್ತಾನೆ?
ಎಲ್ಲ ಮುಗಿಸ್ಕೊಂಡು ಹಂಗೆ ಈಜು ಹೊಡೆಯೋಣ ಅಂತ ಬಂದ್ವಿ. ಒಂದ್ ಎಡ್ಡೆ ಹೊಡ್ಕೊಂಡು ಮನೆಗೆ ಹೋಗ್ತಾ ಇದೀವಿ.
ಪಕರ ಸರಪಕ ಸರಪಕರಾಯ್ತು ಸರಪಕರಾಯ್ತು. Yes yes okay, thank you.